ಯಾವುದು ಲಭ್ಯ ಇಲ್ಲ ಅಂತ ಹೇಳಿದ್ರೆ ಸರ್ ತಂದು ಕೊಡ್ತೀನಿ ಅಥವಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಸ್ವಲ್ಪ ಕೇಳ್ರಿ. ನಮ್ಮ ಈಗ ಮೊನ್ನೆ ನಡೆದಂಥ ಘಟನೆಯಲ್ಲಿ ಶೌಚಾಲಯ ನಮ್ದು ಲೇಡೀಸಿಂದು ಎರಡಿದಾವೆ. ಅಲ್ಲಿ ಆ ಸೀಟ್ ಏನಿದಾವಲ್ಲ ಕುತ್ಕೊಳ್ಳೋದು, ಒಂದು ಕಮೋಡ ಇದೆ, ಅಲ್ಲಿ ಯಾರು ಹೋಗೋದಿಲ್ಲ, ವೇಸ್ಟ್ ಅದು. ಕಟ್ಟಡ ಚೆನ್ನಾಗಿದೆ, ಯಾರು ಹೋಗ್ಲಿಕ್ಕೆ ಆಗದಿರುವಂತ ಪರಿಸ್ಥಿತಿ. ಮತ್ತೊಂದ್ ಕಡೆ ಆ ಸೀಟ್ ಸಂಪೂರ್ಣ ಹಾಳಾಗಿದೆ, ಟೈಲ್ಸ್ ಎಲ್ಲ ಫುಲ್ ಕಪ್ಪಾಗಿದೆ. ಅವ್ರು ಬಂದು ಹೇಳಿದ್ರು ಎಷ್ಟು ಗಲೀಜೈತ್ರಿ ನಿಮ್ದು ಟಾಯ್ಲೆಟ್ ರೂಮ್ ಅಂತ ಹೇಳಿ. ಆ ಎರಡು ಸೀಟ್ಗಳ ಭಾಂಡೆಗಳನ್ನ ಚೇಂಜ್ ಮಾಡಬೇಕು, ಆ ಟೈಲ್ಸ್ಗಳನ್ನ ಕಿತ್ತಲ್ಲಿ ಸಿಮೆಂಟ್ ಮಾಡಿಸ್ಬೇಕು. ಅದೊಂದು ನಮ್ಮ ಶಾಲೆಯಲ್ಲಿ ಬೇಕಾಗಿರುವಂತ ಅಗತ್ಯತೆಗಳು. ಎರಡನೇದು, ನಲಿಕಲಿ ಲಾಸ್ಟ್ ರೂಮ್ ಇದೆ ಅಲ್ಲ, ನಲಿಕಲಿ ಅಲ್ಲಿ ಮೇಲ್ಗಡೆ ಪೂರ್ತಿ ಸೋರ್ತದ್ರಿ. ಈ ಸಲ ಮಳೆ ಭಾಳ ಆಯ್ತಲ್ಲ, ಎಲ್ಲ ಗೋಡೆ ಒಳಗೆಲ್ಲ ಫುಲ್ ನೀರು, ಇಲ್ಲಿ ಇಲ್ಲಿ ತನಕ ಫುಲ್ ಹಸಿ ಆಯ್ತು. ನಾವೊಂದ್ ವೇಳೆ ಕರೆಂಟಿನ ಕನೆಕ್ಷನ್ ಕೊಟ್ಟರು ಏನೋ ಆಯ್ತು, ಮಕ್ಕಳು ಗೋಡೆ ಹಿಡಿದು ಇಡೀ ಕ್ಲಾಸಿಗೆ ಕ್ಲಾಸೇ ಅನಾಹುತ ಆಗುವಂತ ಒಂದು ಪರಿಸ್ಥಿತಿ. ಅದನ್ನ ಮಾತ್ರ ರಿಪೇರಿ ಮಾಡಿಸ್ಬೇಕು. ಆಮೇಲೆ ನೀರಿಂದು ನಮ್ಮಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಈಗ ಚೆನ್ನಾಗಿದೆ, ಈಗೇನು ಸಮಸ್ಯೆ ಇಲ್ಲ. ಬೇಸಿಗೆ ಬಂದಾಗ ಬಂದಾಗ ನೀರಿನ ಸಮಸ್ಯೆ ಭಾಳ ಆಗ್ತದೆ. ಅಡುಗೆ ರೂಮಲ್ಲಿ ಒಂದು ಸಿಂಟ್ಯಾಕ್ಸ್ ಇಟ್ಟು ಅಲ್ಲಿ ಒಂದು ಪೈಪಿನ ಕನೆಕ್ಷನ್ ಕೊಟ್ಟು ಅಲ್ಲಿ ವ್ಯವಸ್ಥೆ ಮಾಡಿದ್ರೆ ಅಡುಗೆ ಅವರಿಗೆ ಅರ್ಧ ಸಿಂಟ್ಯಾಕ್ಸ್ ಅವ್ರಿಗೆ ಬೇಕು ರೀ ನೀರು, ಉಳಿದಂಥ ನೀರು ನಮ್ಮ ಮಕ್ಳಿಗೆ ಬೇಕು, ವಾಶ್ರೂಮಿಗೆ ಬೇಕು, ಆಮೇಲೆ ಪ್ರತಿಯೊಂದಕ್ಕೂ ಬೇಕು, ಕೈ ತೊಳಿಲಿಕ್ಕೆ, ತಾಟ್ ತೊಳಿಲಿಕ್ಕೆ ನೀರು ಬೇಕು. ಆ ವ್ಯವಸ್ಥೆಯನ್ನ, ಆ ಒಂದು ಸಮಸ್ಯೆನ ನಾವು ಸರಿ ಮಾಡಬೇಕು ಅಂತ ಹೇಳಿದ್ರೆ ಸಿಂಟ್ಯಾಕ್ಸ್ ಅನ್ನ ಅಡುಗೆ ರೂಮಲ್ಲಿ ಒಂದು ಇಡಿಸಿ ಅಲ್ಲಿ ಒಂದು ಕಟ್ಟೆ ಹೌಸ್ ಇದೆ, ಅದಕ್ಕೆ ಕಟ್ಟೆ ಮಾಡಿ ಅಲ್ಲೊಂದು ಕನೆಕ್ಷನ್ ಕೊಡಬೇಕು. ಆಮೇಲೆ ಅಡುಗೆ ಕೋಣೆಯ ಮೇಲ್ಗಡೆಯ ಸೀಟುಗಳು ಸಂಪೂರ್ಣ ಹಾಳಾಗಿದೆ, ಫುಲ್ ಸೋರ್ತದದು, ಅದನ್ನ ದುರಸ್ತಿ ಮಾಡಬೇಕು. ಆಮೇಲೆ ಅದಕ್ಕೆ ಅಡುಗೆ ಕೋಣೆಗೆ ಹೊಂದಿಕೊಂಡಂತೆ ಈ ಕಡೆ ನಲಿಕಲಿ ಕವಿತಾ ಟೀಚರ್ ಇದ್ರಲ್ಲ, ಆ ಕ್ಲಾಸಿಗೆ ಮತ್ತು ಆ ಕ್ಲಾಸಿಗೆ ಅಟ್ಯಾಚ್ ಇರುವಂಥ ಮೇಲ್ಛಾವಣಿ ಸಂಪೂರ್ಣ ಕೆಳಗೆ ಬಂದಿದೆ. ಅದು ಯಾವಾಗ ಬೀಳ್ತದೆ ಹೇಳಕ್ ಬರುದಿಲ್ಲ. ನಮ್ಗೆ ದಿನ ಅದನ್ನ ನೋಡಿ ನೋಡಿ ನಾವು ಭಯ ಪಡ್ತಾ ಇದೀವಿ, ಮಕ್ಕಳನ್ನ ಆ ಕಡೆ ಹೋಗಕ್ ಬಿಡ್ತಾ ಇಲ್ಲ. ಅದು ಒಂದು ಸರಿ ಆಗಬೇಕು. ಆಮೇಲೆ ಹೋದ ವರ್ಷ ಸರ್ ಕಲರ್ ಮಾಡಿಸಿದ್ರು, ಇದು ಒಂದು ಕ್ಲಾಸ್ ರೂಮಿಂದ ಒಳಗೆ ಮಾಡಿಸಿದ್ದಾರೆ, ಉಳಿದೆಲ್ಲ ಹೊರಗೆ ಮಾಡಿಸಿದ್ದಾರೆ. ಒಳಗಿನ ಮತ್ತು ಆಫೀಸ್ ರೂಮಿಂದ ಹಿಡಿದು ಯಾವ ಕ್ಲಾಸಿಂದ ಒಳಗಡೆ ಕಲರ್ ಆಗಿಲ್ಲ. ಸೊ ಆ ಒಂದು ಕೆಲಸ, ಕಲರಿಂಗ್ ಕೆಲಸ ಆಗಬೇಕು. ಇಷ್ಟು ನಮ್ಮ ಶಾಲೆಯ ಒಂದು ಬೇಡಿಕೆಗಳು ನಿಮ್ಮ ಹತ್ರ ನಾವು ಇಡ್ತಾ ಇದ್ದೀವಿ. ಇದ್ರ ಬಗ್ಗೆ ಚರ್ಚೆ ಮಾಡಿ.